Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಶುಕ್ರವಾರ ಅನ್ನುವಂಥದ್ದು ದೈವಿಕ ಶಕ್ತಿ ಜಾಸ್ತಿ ಇರುವಂಥದ್ದು, ಲಕ್ಷ್ಮೀ ದೇವಿಯ ಕಟಾಕ್ಷ ನಮ್ಮ ಮೇಲೆ ಬೀಳುವಂಥ ದಿನ ಅಂತಲೇ ಹೇಳಬಹುದು. ಧನುರ್ಮಾಸದ ಶುಕ್ರವಾರಕ್ಕೆ ತುಂಬ ವಿಶೇಷತೆ ಇರುತ್ತೆ. ಯಾಕಂದರೆ ಶ್ರೀ ಮಹಾವಿಷ್ಣು ಧನುರ್ಮಾಸದ ಒಂದು ವಿಶೇಷವಾದ ದಿನಗಳಲ್ಲಿ ಭಗವಂತನು ಈ ಕಲಿಯುಗದ ದೈವ ಅಂತ ಹೇಳಬಹುದು. ನಮ್ಮ ಕಣ್ಣೀರನ್ನು ಒರೆಸೋದಕ್ಕೆ ಅಂತಲೇ ಈ ದಿನ ಶ್ರೀ ಮಹಾವಿಷ್ಣು ಸಮೇತ ಲಕ್ಷ್ಮೀದೇವಿ ಭೂಲೋಕಕ್ಕೆ ಸಂಚರಿಸಲು ಬರ್ತಾರೆ. ಸಮುದ್ರ ಗರ್ಭದಲ್ಲಿ ಸಿಕ್ಕಿರುವಂಥ ಕಲ್ಲುಪ್ಪು ಅನ್ನುವಂಥದ್ದು ತುಂಬ ಶ್ರೇಷ್ಠವಾಗಿರುತ್ತೆ. ಮಾನವ ಜೀವನದಲ್ಲಿ ಒಂದೊಂದು ರೂಪಾಯಿಗೂ ಕೂಡ ಕಷ್ಟಪಡ್ತಾ ಇದ್ದರೆ ಹಾಗೂ ಸಮಸ್ಯೆಗಳನ್ನು ನಮ್ಮ ಕೈಯಲ್ಲಿ ಅದನ್ನು ಸಾಲ್ವ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಅನ್ನುವಂಥ ಸಂದರ್ಭಗಳಲ್ಲಿ ತೆಗೆದುಕೊಳ್ಳುವಂಥ ಹಲವಾರು ವಸ್ತುಗಳಲ್ಲಿ ಕಲ್ಲುಪ್ಪು ತುಂಬ ಶ್ರೇಯಸ್ಕರವಾಗಿರುತ್ತೆ. ಬೇಗ ಸಮಸ್ಯೆಗಳನ್ನು ಬಗೆಹರಿಸುತ್ತೆ ಹಾಗೂ ನೆಮ್ಮದಿಯ ಜೀವನ ಅನ್ನೋದಕ್ಕೆ ಕಂಡುಕೊಳ್ಳೋದಕ್ಕೆ ಇದು ಬೇಗ ಕೆಲಸ ಮಾಡುತ್ತೆ. ಮನುಷ್ಯನಿಗೆ ದುಡ್ಡು ಕಾಸು ಅನ್ನುವಂಥದ್ದು ಬಹಳ ಮುಖ್ಯವಾಗಿರುತ್ತೆ. ಪ್ರತಿಯೊಂದು ಕೂಡ ನಮಗೆ ದುಡ್ಡಿನ ಮೇಲೆ ನಿಂತಿರೋದ್ರಿಂದ ಎಲ್ಲವನ್ನು ಕೊಂಡ್ಕೊಳ್ಬೇಕು. ಎಲ್ಲವೂ ಕೂಡ ನಾವು ಏನೇ ಮಾಡಬೇಕು ಅಂದರೂ ಕೂಡ ಹಣಕಾಸು ಅನ್ನುವಂಥದ್ರ ಮೇಲೇ ನಡೀತಾ ಇರೋದ್ರಿಂದ ಸಾಧಾರಣವಾಗಿ ಒಂದು ಚಿಕ್ಕ ಸ್ಯಾಲ್ರಿಯಲ್ಲಿ ಜೀವನ ನಡೆಸೋದು ತುಂಬ ಕಷ್ಟವಾಗಿರುತ್ತೆ. ಅಂತಹವರು ಎಲ್ಲರೂ ಕೂಡ ತಪ್ಪದೆ ಇದನ್ನು ಮಾಡಿಕೊಂಡಾಗ ನಮಗೆ ಆದಾಯದ ಮಾರ್ಗಗಳು ಅನ್ನುವಂಥದ್ದು ಸೃಷ್ಟಿಯಾಗುತ್ತೆ. ಯಾಕಂದರೆ ದುಡಿತಾ ಇರಬೇಕು, ದುಡಿಯುವಾಗ ನಮಗೆ ನಿಂತ ನೀರಾಗದೆ ಇಂಪ್ರೂವ್ಮೆಂಟ್ಸ್ ಅನ್ನೋದು ಚೆನ್ನಾಗಾಗಬೇಕು. ಒಂದು ಕೆಲಸ ಅನ್ನೋದು ಬಿಟ್ಟು ಹಲವಾರು ಅವಕಾಶಗಳು ಅನ್ನೋದು ನಮ್ಮನ್ನು ಹುಡುಕೊಂಡು ಬರುತ್ತೆ. ಈ ಪರಿಹಾರಗಳನ್ನು ನಾವು ಮಾಡಿಕೊಂಡಾಗ ಯಾವಾಗಲೂ ನಮ್ಮ ಮನೆಯಲ್ಲಿ ಇರುವಂಥ ದೋಷಗಳು ಅದನ್ನು ಯಾವ ರೀತಿ ಸಾಧಾರಣವಾಗಿ ತಿಳಿಗೊಳಿಸ್ಬೇಕು ಅನ್ನೋದು ಕೆಲವೊಬ್ರಿಗೆ ಗೊತ್ತಿರೋದಿಲ್ಲ. ಶುಕ್ರವಾರದ ದಿನ ನೀವು ತಪ್ಪದೆ ಯಾವುದೇ 1 ರೂಪಾಯಿ ಖರ್ಚಿಲ್ಲದೆ ಮನೆಯಲ್ಲಿ ಇರುವಂಥ ಈ ವಸ್ತುಗಳು ಅದರದೇ ಆದಂಥ ಒಂದು ಶಕ್ತಿ ಅನ್ನೋದು ಹೊಂದಿರುತ್ತೆ. ನಿಮಗೆ ನೆಗೆಟಿವ್ ಜಾಸ್ತಿ ಇದೆ ಹಾಗೂ ನಿಮ್ಮ ದೇಹದಲ್ಲಿ ಏನೋ ನಮಗೆ ಗೊತ್ತೇ ಆಗ್ತಾಯಿಲ್ಲ, ಇಷ್ಟೆಲ್ಲ ಸಮಸ್ಯೆಗಳು ಈ ಒದ್ದಾಡ್ತಾ ಇದ್ದೀವಿ ಅನ್ನುವಾಗ ಕಲ್ಲುಪ್ಪನ್ನು ತಗೊಂಡ್ಬಿಡಿ. ಏನೇ ಪರಿಹಾರ ಮಾಡ್ಕೊಳ್ಳಿ, ನಿಮ್ಮ ಸಮಸ್ಯೆಗಳು ಮತ್ತೆ ರಿಪೀಟ್ ಆಗೋದಿಲ್ಲ. ನೀವು ಇದನ್ನು ನಿಮ್ಮ ಎಡಗೈಯಲ್ಲಿ ಒಂದು ಸ್ವಲ್ಪನೇ ಉಪ್ಪು, ಯಾಕಂದರೆ ಉಪ್ಪನ್ನು ಚೆಲ್ಲಬಾರ್ದು. ಸಂಜೆ ಆದಮೇಲೆ ನಾವು ಯಾರ ಕೈಗೂ ಅಷ್ಟೇ ಉಪ್ಪನ್ನು ಕೊಡಬಾರ್ದು. ತುಂಬ ಸೂಕ್ಷ್ಮವಾಗಿ ಇದನ್ನೆಲ್ಲವೂ ನಮ್ಮ ಹಿರಿಯರು ಮಾಡ್ಕೊಂಡು ಬಂದಿದ್ದಾರೆ. ಅದಕ್ಕೋಸ್ಕರ ದಾನವಾಗಿ ಕೂಡ ಉಪ್ಪನ್ನು ಸಾಕಷ್ಟು ಜನ ತಗೊಳ್ಳೋದಿಲ್ಲ ಗೊತ್ತಿರುವಂಥವರಾದರೆ. ಆದರೆ ಇದನ್ನು ಸಾಲವಾಗೂ ಕೂಡ ನಾವು ಕೊಡಬಾರ್ದು, ಕೆಳಗಡೆ ಬೀಳಿಸ್ಬಾರ್ದು. ನಮ್ಮ ಬಡತನ ಅನ್ನೋದು ಜಾಸ್ತಿ ಆಗುತ್ತೆ. ಅಷ್ಟೊಂದು ಬಡತನ ಜಾಸ್ತಿ ಆಗುತ್ತೆ ಅನ್ನೋದು ಗೊತ್ತಿರುವಾಗ ಶ್ರೀಮಂತಿಕೆ ಅನ್ನುವುದು ಕೊಡುತ್ತೆ ಈ ಪರಿಹಾರ. ನೀವು ಒಂದಿಷ್ಟು ಉಪ್ಪನ್ನು ತಗೊಂಡು ಜೀರಿಗೆ ಹಲವಾರು ದೋಷಗಳನ್ನು ನಿವಾರಿಸುವಂಥ ಶಕ್ತಿ ಜೀರಿಗೆಗಿದೆ. ಇದರಲ್ಲಿ ಲಕ್ಷ್ಮೀದೇವಿಗೆ ತುಂಬ ಇಷ್ಟವಾಗುವಂಥದ್ದು, ಯಾಕಂದರೆ ಸುಗಂಧಭರಿತವಾಗಿರುತ್ತೆ. ಜೀರಿಗೆಯಿಂದ ಯಾರು ಪರಿಹಾರ ಮಾಡ್ಕೊಳ್ತಾರೆ, ಮುಖ್ಯವಾಗಿ ದುಡ್ಡು ಕಾಸಿನ ಸಮಸ್ಯೆಗಳು ಕಾಡೋದಿಲ್ಲ ನಮಗೆ ಪದೇ ಪದೇ. ಸ್ವಲ್ಪ ಜೀರಿಗೆಯನ್ನು ತಗೊಳ್ಳಿ. ನಮ್ಮ ಪರಿಹಾರ ಶಾಸ್ತ್ರಗಳಲ್ಲಿ ಮುಖ್ಯವಾಗಿ ನಮ್ಮ ಮೇಲೆ ಯಾರಾದರೂ ಕೆಟ್ಟ ಕೆಲಸಗಳು ಮಾಡ್ತಾಯಿದ್ರೆ, ನಮ್ಮ ಬಗ್ಗೆ ಕೆಟ್ಟದ್ದಾಗಿ ನಡ್ಕೊಳ್ತಾ ಇದ್ದರೆ, ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದರೆ, ಆ ಕೆಟ್ಟದ್ದು ಅನ್ನುವಂಥ ನೆರಳು ನಮ್ಮ ಮೇಲೆ ಬಿಟ್ಟು ಬಿಡದೆ ಕಾಡ್ತಾ ಇದ್ದರೆ ಸಾಸಿವೆ ಕೆಲಸ ಮಾಡುತ್ತೆ. ಸ್ವಲ್ಪ ಸಾಸಿವೆಯನ್ನು ತಗೊಳ್ಳಿ. ಮನುಷ್ಯನಿಗೆ ಶನಿ ದೋಷಗಳು ಹಾಗೂ ರಾಹು ದೋಷಗಳಿದ್ದಾಗ ಮುಖ್ಯವಾಗಿ ಕಾಳುಮೆಣಸನ್ನು ತಗೊಳ್ಬೇಕು. ಆ ದೋಷಗಳು ನಿವಾರಣೆ ಆದಾಗ ನಾವು ಏನು ಸುಖ ಸಂತೋಷ ಅನ್ನೋದು ಕೇಳ್ಕೊಳ್ತಾ ಇರ್ತೀವಿ, ಅದನ್ನು ಪಡ್ಕೊಳ್ಳುವಂಥ ಯೋಗ ಕೂಡಿ ಬರುತ್ತೆ. ಕುಂಕುಮ ತಗೊಳ್ಬೇಕು ಸ್ವಲ್ಪ. ಶ್ರೀ ಮಹಾಲಕ್ಷ್ಮಿಗೆ, ದುರ್ಗಾದೇವಿಗೆ ಇಷ್ಟ. ಪ್ರತಿ ಹೆಣ್ಮಕ್ಳು ಕೂಡ ಕುಂಕುಮ ಇಟ್ಕೊಂಡಾಗ ಅದರ ಗೌರವ ಇನ್ನಷ್ಟು ಹೆಣ್ಮಕ್ಳಿಗೆ ಮತ್ತೆ ಸಿಗುತ್ತೆ. ಅದನ್ನಿಟ್ಕೊಂಡಾಗ ನಮಗೇನೆ ಒಂದು ಆ ದೈವಿಕ ಕಳೆ ಅನ್ನೋದು ಬಂದುಬಿಡುತ್ತೆ. ಅಷ್ಟೊಂದು ಶಕ್ತಿ ಕುಂಕುಮಕ್ಕೆ ಇದೆ. ಇಷ್ಟನ್ನು ನಾವು ತಗೊಳ್ಬೇಕು ಕೈಯಲ್ಲಿಟ್ಕೊಂಡು. ನಮ್ಮ ಮನೆಯಲ್ಲಿ ಏನು ಕೊರತೆ ಇರುತ್ತೋ, ನಮಗೆ ಕೆಲಸ, ಮನೆ, ಆರೋಗ್ಯ, ಮನೆಯಲ್ಲಿರುವಂಥ ಸಂಬಂಧಗಳು, ನಿಂತಿರುವ ಕೆಲಸ ಕಾರ್ಯಗಳು, ವ್ಯವಹಾರಗಳು ಅಭಿವೃದ್ಧಿಯಾಗಬೇಕು, ಒಳ್ಳೆ ರೀತಿಯಲ್ಲಿ ನಾವು ಬಿಸ್ನೆಸ್ಸನ್ನು ಪ್ರಾರಂಭ ಮಾಡಬೇಕು ಅಂದ್ಕೊಂಡಿದ್ದೀವಿ. ಮುಂದೆ ನಮಗೆ ಒಳ್ಳೆಯದನ್ನು ಮಾಡು ತಾಯಿ ಅಂತಂದ್ಬಿಟ್ಟು, ಯಾಕಂದರೆ ಧನುರ್ಮಾಸ ಮುಗೀಲಿ ಅಂತಂದ್ಬಿಟ್ಟು ಸಾಕಷ್ಟು ಜನ ಕಾದ್ಕೊಂಡಿರ್ತಾರೆ. ಇನ್ನೇನು ಮುಗಿಯುವ ಸಮಯ ಕೂಡ ನಮಗೆ ಹತ್ತಿರದಲ್ಲೇ ಇರೋದ್ರಿಂದ ಈ ರೀತಿಯ ಪರಿಹಾರಗಳನ್ನೆಲ್ಲ ಮಾಡಿಕೊಂಡಾಗ ನಮ್ಮ ಮನೆಯಲ್ಲಿ, ನಮ್ಮ ಜೀವನದಲ್ಲಿ ಏನೆಲ್ಲ ಅಡೆತಡೆಗಳಾಗ್ತಾ ಇರುತ್ತೋ ಅವುಗಳಿಗೆಲ್ಲವೂ ಕೂಡ ಈ ರೀತಿಯ ಪರಿಹಾರಗಳು ಮಾಡಿಕೊಂಡಾಗ ಸರಾಗವಾಗಿ ನಾವು ಸಾಗೋದಕ್ಕೆ ಸಹಾಯವನ್ನು ಮಾಡುತ್ತೆ. ಯಾಕಂದರೆ ಒಬ್ಬ ಮನುಷ್ಯನಿಗೆ ಆರೋಗ್ಯ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ನಾವು ಆ ಮೆಡಿಸನ್ನನ್ನು ತಗೊಳ್ಬೇಕು, ಔಷಧಿಯನ್ನು ಸೇವನೆ ಮಾಡಬೇಕು. ಅದೇ ಥರನೇ ನಮಗೆ ಸಮಸ್ಯೆಗಳು ಬಂದಿದೆ ಅಂತ ಹೇಳಿದ್ರೆ ಪರಿಹಾರ ಶಾಸ್ತ್ರಗಳಲ್ಲೂ ಕೂಡ ಈ ರೀತಿಯ ಪರಿಹಾರಗಳು ತಿಳಿಸ್ಕೊಟ್ಟಿರುವಂಥದ್ದು. ಇವುಗಳನ್ನೆಲ್ಲ ಕೂಡ ನಾವು ಕೈಯಲ್ಲಿಟ್ಕೊಂಡಿದ್ದೆ ಮನೆಯ ಹೊರಗಡೆ ಮಾಡಿಕೊಳ್ಬೇಕು. ಈ ಪರಿಹಾರವನ್ನು ತಗೊಂಡು ನೀವು ನಿಮ್ಮ ತಲೆಯ ಸುತ್ತ ಕ್ಲಾಕ್ ವೈಸ್ ಇದನ್ನು 7 ಬಾರಿ ಸುತ್ತಕೊಳ್ಬೇಕು. ಸುತ್ತಕೊಂಡು ತದನಂತರ ಇದನ್ನು ನೀವು ದೂರದಲ್ಲಿ ಎಸೆದು ಬಿಡಬೇಕು. ಅದು ಗಿಡ ಮರ ಏನೇ ಇರಲಿ ತೊಂದರೆ ಇಲ್ಲ, ಆದರೆ ಇನ್ನೊಬ್ಬರ ಮನೆಗಳ ಹತ್ರ ಬಿಸಾಕೋದಕ್ಕೆ ಹೋಗಬೇಡಿ. ಸ್ವಲ್ಪ ನಿಮ್ಮ ಮನೆಯಿಂದ ದೂರ ಬಿಸಾಕಬಹುದು. ಈ ರೀತಿಯ ಪರಿಹಾರ ಮಾಡಿಕೊಂಡಾಗ ನಮಗೆ ಮನಸ್ಸು ಚೆನ್ನಾಗಿಲ್ಲ, ಯಾಕೋ ಆರೋಗ್ಯ ಚೆನ್ನಾಗಿಲ್ಲ, ಸುಖ ಸುಮ್ಮನೆ ಸುಸ್ತಾಗ್ತಾ ಇರುತ್ತೆ, ಕೆಲಸಗಳಲ್ಲಿ ಆಸಕ್ತಿ ಇಲ್ಲ, ಯಾರಾದರೂ ಮಾತಾಡಿದ್ರೆ ಅವ್ರ ಮೇಲೆ ನಾವು ಹಾಗೇ ಜಗಳಕ್ಕೆ ಹೋಗ್ಬಿಡ್ತೀವಿ, ಒಂದು ಪೇಷನ್ಸ್ ಅನ್ನೋದೇ ಇಲ್ಲ, ಗೊತ್ತಾಗ್ತಾ ಇಲ್ಲ ನಮಗೇನೆ ಏನಾಗ್ತಾ ಇದೆ ಅನ್ನುವಂಥವ್ರಿಗೂ ಕೂಡ ಇದು ರಾಮಬಾಣ ಅಂತ ಹೇಳಬಹುದು. ಈ ರೀತಿಯ ಪರಿಹಾರವನ್ನು ಆರಾಮಾಗಿ ಕಣ್ಣು ಮುಚ್ಕೊಂಡು ಮಾಡ್ಕೊಳ್ಳಿ, ಎಲ್ಲ ರೀತಿಯಲ್ಲೂ ಕೂಡ ನಿಮಗೆ ಸಹಕರಿಸುತ್ತೆ. ಈ ಪರಿಹಾರ ಮಾಡ್ಕೊಳ್ಬೇಕಾದ್ರೆ ನಾವು ಬೇರೆಯವರಿಗೆ ತಿಳಿಸೋದಕ್ಕೆ ಹೋಗಬೇಡಿ. ನಿಮಗೆಲ್ಲ ಚೆನ್ನಾಗಾಗಿದೆ ಅಂತ ಹೇಳಿದ್ರೆ 4-6 ಜನಕ್ಕೆ ಹೇಳಿ, ತುಂಬ ಒಳ್ಳೆಯದಾಗುತ್ತೆ. ಯಾಕಂದರೆ ಹೇಳಿ ನಾವು ಅವ್ರು ಮಾಡ್ಕೊಂಡಾಗಲೂ ಕೂಡ ಅದರ ಪುಣ್ಯ ಅನ್ನುವಂಥದ್ದು ನಮಗೂ ಕೂಡ ಸಿಗುತ್ತೆ. ಎಷ್ಟೋ ಜನಕ್ಕೆ ಕಷ್ಟ ಇರುತ್ತೆ, ಅದು ಎಲ್ಲವೂ ಕೂಡ ಹೋಗಬೇಕು. ಎಲ್ರಿಗೂ ಒಳ್ಳೆಯದಾಗುತ್ತೆ, ಮಾಡ್ಕೊಂಡು ನೋಡಿ. ಧನ್ಯವಾದಗಳು.